Hello friends, welcome back to my channel. ಎಲ್ಲರಿಗೂ ನಮಸ್ಕಾರ. ಇದು ಆಷಾಢ ಶುಕ್ರವಾರದ ಕೊನೆಯ ಶುಕ್ರವಾರದ ಬ್ಲಾಗು. ಸೊ ಇವತ್ತು ಹೇಗೆಲ್ಲ ಪೂಜೆ ಆಯಿತು, ಹಾಗೆ ನಾವು ಶುಕ್ರವಾರ ದಿನ ಧೂಪ ಹಾಕ್ತೀವಲ್ಲ, ಆ ಧೂಪಕ್ಕೆ ಏನೆಲ್ಲ ವಸ್ತುಗಳು ಹಾಕಿ ಧೂಪ ಹಾಕಿದ್ರೆ ಮನೆಗೆ ಒಳ್ಳೆ ಪಾಸಿಟಿವ್ನೆಸ್ ಇರುತ್ತೆ, ನಕಾರಾತ್ಮಕ ಶಕ್ತಿ ಇರಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಬಂದು ವೆಜಿಟೇಬಲ್ ದಮ್ ಪಲಾವ್ನ ಮಾಡ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಅಂದರೆ ಒಂದು ಲೈಕ್ನ ಮಾಡಿ. ಸೊ ಇವಾಗ ಮೂರು ಶುಕ್ರವಾರನ ಯಾವ ರೀತಿ ಡೇನ ಸ್ಟಾರ್ಟ್ ಮಾಡ್ತೀನ, ಆ್ಯಸ್ ಯೂಸಲ್ ಅದೇ ಥರ ಸ್ಟಾರ್ಟ್ ಆಗುತ್ತೆ. ತ್ರೀ ತರ್ಟಿಗೆ ಎದ್ದು ಹೊರಗಡೆ ಎಲ್ಲ ತೊಳೆದು ಒಂದು ರಂಗೋಲಿನ ಬಿಡಿಸ್ಬಿಟ್ಟು, ಸೊ ಇವಾಗ ನಾವು ಸಹ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ದೇವ್ರ ಪೂಜೆ ಎಲ್ಲ ಮುಗೀತು. ತ್ರೀ ವೀಕ್ಸ್ ನಾನು ಪೂಜೆ ಎಲ್ಲ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ಕೊನೆ ಶುಕ್ರವಾರ ಆಗಿಲ್ಲ ದೇವರಿಗೆ ಮೂರು ಥರದ ನೈವೇದ್ಯಕ್ಕೆ ಹಣ್ಣುಗಳಿಕ್ಬಿಟ್ಟು, ನೈವೇದ್ಯಕ್ಕೆ ಏನು ಬೇಕಾದರೂ ಇಡ್ಬೋದು ಕೆಲವರೆಲ್ಲ. ಸೊ ನಮಗೇನಾರ ಕೈಯಲ್ಲಿ ಆದರೆ ಇಲ್ಲ ಪ್ರಸಾದ ಏನಾರು ಮಾಡಿಬಿಟ್ಟು ಆ ಥರನೇ ಇಕ್ಬೋದು. ಬಟ್ ನಮಗೆ ಯಾವ ರೀತಿ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ಬಟ್ ನಾವೇನೇ ಮಾಡಿದ್ರು ಅದನ್ನು ಮನಸ್ಫೂರ್ತಿಯಿಂದ ಮಾಡಿದ್ರೆ ಆವಾಗ ಮಾತ್ರ ನಮಗೆ ಆ ಪೂಜಾ ಫಲ ಸಿಗುತ್ತೆ. ಸೊ ಇವಾಗ ಪೂಜೆ ಎಲ್ಲ ಮುಗೀತು. ಹಾಗೆ ದೇವ್ರ ಮನೆಯಲ್ಲೂ ಅಷ್ಟೇ ಶುಕ್ರವಾರ ದಿನ ಒಂದು ಸಿಂಪಲ್ ಆಗಿರುವಂಥ ರಂಗೋಲಿನ ಬಿಡಿಸಬೇಕು. ನಾನು ಅಷ್ಟೇ ಒಂದು ಚಿಕ್ಕದಂಥ ರಂಗೋಲಿನ ಬಿಡಿಸಿ, ಬರೀ ಫ್ರೈಡೇ ಅಂತಲ್ಲ ಯಾವಾಗಾದರೂ ಹಾಗೆ ನಾವು ಹೆಂಗೂ ಹೊರಗಡೆ ಬಿಡ್ತೀವಲ್ಲ ಅದೇ ಥರ ಸೊ ದೇವ್ರ ಮನೆಗೂ ಒಂದು ಚಿಕ್ಕದ ಅಂತ ಏನಾದರೆ ಅದು ನಮ್ಮ ಕೈಯಲ್ಲಿ ಯಾವ ರೀತಿ ಬರುತ್ತೋ ಆ ರೀತಿ ಒಂದು ರಂಗೋಲಿನ ಬಿಡಿಸ್ಕೋಬೇಕು. ಆ ರೀತಿ ಮಾಡೋದ್ರಿಂದ ಆ ಪೂಜಾ ಫಲ ನಮಗಿನ್ನೂ ಹೆಚ್ಚಾಗುತ್ತೆ. ಸೊ ಈಗ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಸಹ ಆಯಿತು. ಸೊ ನಾನು ಅಂದ್ಕೊಂಡಿದ್ದ ಟೈಮ್ಗೆ ಕರೆಕ್ಟಾಗಿ ಆಯಿತು ಇವತ್ತು. ಸೊ ಎವ್ರಿ ವೀಕ್ ಅಂತ ಈ ಸಲನೂ ಸ್ವಲ್ಪ ಬೇಗನೆ ಆಯಿತು. ಫೋರ್ ಓ ಕ್ಲಾಕ್ ನಾವು ಸ್ಟಾರ್ಟ್ ಮಾಡಿದ್ರೆ ಸೊ ಮುಗಿಯೋಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಯಾಕಂದ್ರೆ ನಾವು ಸ್ವಲ್ಪ ದೇವ್ರನ್ನ ಸ್ಮರಣೆ ಮಾಡ್ಕೋಬೇಕು, ಧ್ಯಾನ ಮಾಡ್ಕೋಬೇಕಲ್ವ. ಸೊ ನಾವು ಹಿಂದಿನ ದಿನಾನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಬಿಟ್ಟು ಎಲ್ಲ ಫೋಟೋಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟಿದ್ರೆ ಬೆಳಿಗ್ಗೆ ಬೇಗನೆ ಪೂಜೆ ಮಾಡ್ಕೋಬೋದು. ಸೊ ನಾನು ಎವ್ರಿ ವೀಕ್ ವೀಕ್ ಹಂಗೆ ಮಾಡ್ಕೊಳ್ಳೋದು. ಸೊ ಹಿಂದಿನ ದಿನ ಗುರುವಾರನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರೆಡಿ ಮಾಡ್ಕೊಂಡಿರ್ತೀನಿ. ಬೆಳಿಗ್ಗೆ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಬರೀ ಬತ್ತಿ ಹಾಕಿ ಧೂಪ ಹಾಕಿ ಹೂವು ಇಟ್ಕೊಂಡು ಪೂಜೆ ಮಾಡೋದು. ಈ ಥರ ಆದರೆ ನಮ್ಗೆ ಅಂದ್ಕೊಂಡು ಬೇಗನೆ ಆಗಿಬಿಡುತ್ತೆ. ಸೊ ನಾವು ಬೆಳಿಗ್ಗೆನೇ ಅಷ್ಟೊತ್ತಿಗೆ ತೊಳೆದು ಸ ದೇವ್ರ ಸಾಮಾನು ತೊಳೆದು ಸೊ ಪೂಜೆ ಮಾಡ್ಬೇಕಂತ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಈ ಥರ ಮಾಡ್ಕೊಳ್ಳೋದು ನನಗೆ ತುಂಬ ಅನುಕೂಲವಾಗ್ತಿದೆ. ಸೊ ಪೂಜೆ ಎಲ್ಲ ಮುಗೀತು. ಕೊನೆಯದಾಗಿ ಮಂಗಳಾರತಿ ಮಾಡಿಬಿಟ್ಟು ಹಾಗೆ ಸೊ ಹೊರಗಡೆನೂ ಬಾಗಿಲಿಗೆ ಸ್ವಸ್ತಿಗೆ ಸಿಂಬಲ್ ಬರಿತೀವಲ್ಲ, ಅಲ್ಲೂ ಹಾಗೆ ಹೊರಗಡೆ ಹೊಸ್ತಿಲಿಗೆ ಮತ್ತು ತುಳಸಿ ಗಿಡಕ್ಕೂ ಅಲ್ಲೂ ಪೂಜೆ ಮಾಡಿ ತುಳಸಿ ಗಿಡ ತಂದು ದೀಪ ಹಚ್ಚಿಬಿಟ್ಟು ಈ ರೀತಿ ಪೂಜೆ ಮುಗೀತು. ತುಂಬಾ ಚೆನ್ನಾಗಿತ್ತು. ನಾನು ಅಂದ್ಕೊಂಡ ಟೈಮ್ಗೆ ಸಹ ಬೇಗನೆ ಆಯಿತು. ಆಲ್ಮೋಸ್ಟು ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಫೋರ್ ತರ್ಟಿ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ಕೊನೆಯ ವಾರದಲ್ಲಿ ತುಂಬ ತೃಪ್ತಿನೂ ಆಯಿತು. ಕೊನೆಯ ವಾರ ಪೂಜೆ ಮುಗೀತು, ನಾಲ್ಕನೇ ವಾರ ಅಲ್ವಾ, ತುಂಬಾ ಚೆನ್ನಾಗಾಯಿತು. ಹಾಗೆ ಸೊ ಇವಾಗ ದೇವ್ರ ಮನೆಗೆಲ್ಲ ಧೂಪ ಹಾಕ್ಕೊಂಡ್ಬಿಟ್ಟು ಹೊರಗಡೆನೂ ಧೂಪ ಹಾಕಿ, ಈಗ ಮನೆಯಲ್ಲಿ ಧೂಪ ಹಾಕ್ಕೊಳ್ಳಿಕ್ಕೆ ಮೇಯ್ನ್ ಅಂದರೆ ಇದೆ. ಮನೆಯಲ್ಲಿ ಧೂಪ ಹಾಕ್ಕೊಳ್ಳಿಕ್ಕೆ ನಾವು ಧೂಪದ ಹೆಂಗು ಮನೆ ದೇವ್ರ ಮನೆಗೆಲ್ಲ ಹಾಕಿರ್ತೀವಲ್ಲ, ಅದೇ ಧೂಪಕ್ಕೇ ಆ ಕಪ್ಪು ಧೂಪ ಬರುತ್ತಲ್ಲ, ಅದೇ ಧೂಪಕ್ಕೇ ಒಂದು ಐದು ಲವಂಗ ತಗೋಬೇಕು. ಸೊ ಇದರ ಐದು ಲವಂಗದಲ್ಲೂ ಆ ಮುಂದೆ ಇರುತ್ತಲ್ಲ ರೌಂಡ್ಗೆ ಅದು ಇರಬೇಕು. ಸೊ ಇವಾಗ ಐದು ಲವಂಗನೂ ಆ ಧೂಪದಲ್ಲಿ ಇಟ್ಬಿಟ್ಟು ಇದರ ಜೊತೆಗೇ ಒಂದು ಅರ್ಧದಷ್ಟು ಇದಕ್ಕೆ ಕರ್ಪೂರನ ಅಲ್ಲ ಸ್ವಲ್ಪ ಕರ್ಪೂರನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಯಾವ ಥರ ಕರ್ಪೂರ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಕರ್ಪೂರ ಇಕ್ಬಿಟ್ಟು ಈಗ ಇದನ್ನು ಕರ್ಪೂರನ ಹಚ್ಚಬೇಕು. ಆಮೇಲೆ ಇದಕ್ಕೇ ಒಂದು ಪಲಾವ್ ಎಲೆನ, ಸೊ ಪಲಾವ್ ಎಲೆನ ಮನೆಯಲ್ಲಿ ಸುಟ್ಟೋದ್ರಿಂದ ಒಳ್ಳೆ ಪಾಸಿಟಿವ್ನೆಸ್ ಇರುತ್ತೆ. ಆ ಪಲಾವ್ ಎಲೆನೂ ಅಷ್ಟೇ ಪೂರ್ತಿಯಾಗಿರಬೇಕು, ಅರ್ಧಕ್ಕೆ ಕಟ್ಟಾಗಿರಬಾರ್ದು, ಇಲ್ಲ ಅರ್ಧನೂ ಆ ಥರ ಮಾಡಬಾರ್ದು. ಪೂರ್ತಿಯಾಗಿ ಎಳೆ ಇರುತ್ತಲ್ಲ ಆ ಥರದ್ದು ಎಳೆನ ತಗೊಂಡು ಸೊ ಈ ಥರ ಆ ಕರ್ಪೂರ ಹಿಂಗೂ ಹುರಿತಿರುತ್ತಲ್ಲ ಬೆಂಕಿಯಲ್ಲಿ, ಇವಾಗ ಅದನ್ನು ಇಟ್ಬಿಟ್ಟು ಸೊ ಆ ಕರ್ಪೂರ ಕಂಪ್ಲೀ ಇದು ಕರ್ಪೂರ ಮತ್ತು ಈ ಪಲಾವ್ ಎಲೆ ಕಂಪ್ಲೀಟಾಗಿ ಬೂದಿ ಹಾಕ್ಬಿಡಬೇಕು. ಸೊ ಅಲ್ಲಿವರೆಗೂ ಅದನ್ನು ಸುಟ್ಕೋಬೇಕು, ಎಲ್ಲೂ ಸ್ವಲ್ಪನೂ ಹುಳಿಬಾರ್ದು. ಅದೆಲ್ಲ ಸುಟ್ಕೊಂಡ್ಮೇಲೆ ಆ ಕರ್ಪೂರ ಇದು ಆರೋದ್ಮೇಲೆ ಅದೆಲ್ಲ ಈಗ ಆ ಧೂಪದ ಹೊಗೆ ಬರೋಕ್ಕೆ ಶುರುವಾಗುತ್ತಲ್ಲ, ಹಾಗೆ ಆ ಲವಂಗನೂ ಸುಟ್ಟಿರುತ್ತೆ. ಸೊ ಅದರ ಜೊತೆಗೇ ಸ್ವಲ್ಪ ಇದಕ್ಕೆ ಸಾಂಬ್ರಾಣಿ ಹಾಕಬೇಕು. ಇದರ ಜೊತೆಗೇ ಸ್ವಲ್ಪ ಅರಿಶಿನನೂ ಸೇರಿಸ್ಕೊಂಡ್ಬಿಟ್ಟು ಈಗ ಇನ್ನೂ ಆ ಧೂಪಗೆ ಆ ಸಾಂಬ್ರಾಣಿ ಎಲ್ಲ ಹಾಕಿರ್ತೀವಲ್ಲ, ಈಗ ಆ ಹೊಗೆ ಎಲ್ಲ ಬರ್ತಿರುತ್ತಲ್ಲ, ಈಗ ಈ ಧೂಪನ ತಗೊಂಡು ಇಡೀ ಮನೆಯಲ್ಲೆಲ್ಲ ಹಾಕ್ಕೋಬೇಕು. ಹಾಗೆ ಮೂಳೆ ಮೂಳೆಗೂ ಸಹ ಹಾಕ್ಕೋಬೇಕು. ಈ ಥರ ನಾವು ಶುಕ್ರವಾರ ದಿನ ಧೂಪ ಹಾಕೋದ್ರಿಂದ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಒಂಥರ ಸ್ಪೆಷಲ್ ಧೂಪ ಹಾಕೋದ್ರಿಂದ ಮನೆಗೆ ಒಳ್ಳೆ ಪಾಸಿಟಿವ್ನೆಸ್ ಇರುತ್ತೆ, ಹಾಗೆ ಹಣದ ಆಕರ್ಷಣೆ ಹೆಚ್ಚಾಗುತ್ತೆ. ಸೊ ನಮ್ಮ ಮನೇಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇರಲ್ಲ. ಸೊ ನಾವು ಏನೇ ಮಾಡಬೇಕಂದ್ರೂ ಒಳ್ಳೆ ಪಾಸಿಟಿವ್ನೆಸ್ ಆಗೇ ಇರುತ್ತೆ ಮನೆಗೆ. ಸೊ ಈ ಥರ ಮನೇಲೆಲ್ಲ ಧೂಪ ಹಾಕೊಂಡ್ಮೇಲೆ ಈಗ ಮನೆಯಲ್ಲೆಲ್ಲ ಹಾಕಿದ ಮೇಲೆ ಆಚೆ ಕಡೆಯೂ ಅಷ್ಟೇ, ಹಾಗೆ ಮೇಲೆಗಡೆ ತೋರಣಕ್ಕೆ ಹಾಗೆ ಬಾಗಿಲಿಗೆ ಹೊರಗಡೆ ಎಲ್ಲ ಸ್ವಲ್ಪ ಧೂಪ ಹಾಕಿಬಿಟ್ಟು ಈಗ ಉಳಿದಿರೋಂಥ ಧೂಪನ ಹಾಗೆ ಮನೆಯಲ್ಲೇ ಇಕ್ಕೋಬೇಕು. ಎಲ್ಲ ಕಡೆಯೂ ಅದೇ ಹರಳ್ಕೊಳ್ಳುತ್ತಲ್ಲ. ಸೊ ಈ ರೀತಿ ಧೂಪ ಹಾಕೋದ್ರಿಂದ ಮನೆಗೆ ಒಳ್ಳೆ ಪಾಸಿಟಿವ್ನೆಸ್ ಇರುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಇನ್ನು ಪೂಜೆ ಎಲ್ಲ ಮುಗೀತಲ್ಲ ಈಗ. ಸೊ ಇವಾಗ ಕಿಚನ್ಗೆ ಬಂದರೆ ಇಲ್ಲಿ ಕಿಚನಲ್ಲಿಗೆ ಸ್ಟವ್ಗೆ ಪೂಜೆ ಮಾಡ್ಕೊಳ್ಳಿಕ್ಕೆ ಇಲ್ಲೂ ಸಹ ಅಷ್ಟೇ ಸ್ಟವ್ಗೆ ಊದ್ಬತ್ತಿ ಹಾಗೆ ಧೂಪ ಹಚ್ಚಿ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೂ ಒಂದು ಚಿಕ್ಕ ಧೂಪನ ಕಿಚನೆಲ್ಲ ಹಾಕ್ಕೊತೀನಿ. ಸೊ ಈ ರೀತಿ ಮಾಡೋದ್ರಿಂದ ಸೊ ಹಾಗೆ ಅಗ್ನಿ ಮೂಲೆಯಲ್ಲಿ ಅಗ್ನಿ ದೇವರು ನೆಲೆಸೋದ್ರಿಂದ ನಾವು ಅಲ್ಲೂ ಸಹ ಪೂಜೆ ಮಾಡಬೇಕಾಗುತ್ತೆ. ಸೊ ನಾನು ಈ ಥರ ಫ್ರೈಡೇ ಫ್ರೈಡೇ ಮಾಡ್ತೀನಿ, ಬಟ್ ಯಾರು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಸೊ ಈ ಥರ ರೂಢಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸೊ ನಮ್ಮ ಮೈಂಡು ಸಹ ಫ್ರೆಶ್ ಆಗಿರುತ್ತೆ. ಈ ಥರ ಮಾಡೋದು ಅದು ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿಗಳಲ್ಲೂ ಐತೆ ಈ ಥರ ಮಾಡೋದು. ಸೊ ಈ ಥರ ಬೆಳಿಗ್ಗೆನ ಪೂಜೆ ಮಾಡಿದ್ರೆ ಆ ಧೂಪ ಒಳ್ಳೆ ಆರಾಮ ಬರ್ತಿರುತ್ತೆ, ಮೈಂಡು ಫ್ರೆಶ್ ಆಗಿರುತ್ತೆ. ಸೊ ನಮ್ಮ ಮೈಂಡು ಸಹ ಪಾಸಿಟಿವ್ ಆಗಿ ಥಿಂಕ್ ಮಾಡುತ್ತೆ. ಈಗ ಇಲ್ಲ ಕಿಚನೆಲ್ಲ ಧೂಪ ಹಾಕಿಬಿಟ್ಟು ಹಾಗೆ ನನಗೆ ಬ್ರೇಕ್ಫಾಸ್ಟಿಗೆ ಓಟ್ಸ್ಗಂತ ಹೇಳ್ಬಿಟ್ಟು ಸೊ ನಾನು ಒಂದೊಂದು ಟೈಮ್ ಓಟ್ಸು ಹಾಗೆ ತಿಂತೀನಿ, ಇಲ್ಲಾಂದರೆ ಓಟ್ಸ್ ಮಿಲ್ಕ್ ಶೇಕ್ ಮಾಡ್ಕೊತೀನಿ. ಸೊ ಇವತ್ತು ಓಟ್ಸ್ ಮಿಲ್ಕ್ ಶೇಕ್ ಮಾಡ್ತಿದ್ದೀನಿ. ಸೊ ಇದಕ್ಕೇ ನಾನಿಲ್ಲಿ ಮಲ್ಟಿಗ್ರೇನ್ ಓಟ್ಸ್ನ ತೊಗೊಂಡಿದ್ದೀನಿ. ಸೊ ಇದರಲ್ಲೇ ನಮಗೆ ಬಾರ್ಲಿ ಹಾಗೆ ವೀಟು ಇದ್ರ ಜೊತೆಗೇ ಫ್ಲಾಕ್ಸ್ ಸೀಡ್ಸ್ ಎಲ್ಲ ಮಿಕ್ಸ್ ಆಗಿರುತ್ತೆ. ಈ ಥರದ್ದು ಮಲ್ಟಿಗ್ರೇನು ಓಟ್ಸ್ ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದರಿಂದ ನಮಗೆ ತುಂಬ ಬೆನಿಫಿಟ್ಸೂ ಐತೆ. ಇದಕ್ಕೇನು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಹಾಗೆ ಒಂದೆರಡು ಖರ್ಜೂರ ಹಾಕಿಬಿಟ್ಟು ಸೊ ಬಿಸಿ ಬಿಸಿ ಹಾಲನ್ನ ಹಾಕಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ನಾವು ಯಾವಾಗ ಬೇಕಾದ್ರೂ ಮಿಲ್ಕ್ ಶೇಕ್ ಮಾಡ್ಕೊಬೋದು ನೆನೆಯಕ್ಕೆ ಬಿಟ್ಬಿಟ್ರೆ. ಸೊ ಅದೆಲ್ಲ ನೆನೆಯಕ್ಕೆ ಇಟ್ಬಿಟ್ಟು ಹಾಗೆ ನಾನಿವತ್ತು ವೆಜಿಟೇಬಲ್ ದಮ್ ಪಲಾವ್ನ ಮಾಡ್ತಿದ್ದೀನಲ್ವ, ಅದಕ್ಕೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಶುಂಠಿ ಹಾಗೆ ಇದರ ಜೊತೆಗೇ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಇದರ ಜೊತೆಗೇನೆ ಸ್ವಲ್ಪ ಚಕ್ಕೆ ಲವಂಗ ಹಾಗೆ ಹಸಿ ಕೊಬ್ಬರಿನ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಕಾಲು ಕಟ್ಟಷ್ಟು ಪುದೀನ ಹಾಗೆ ಒಂದು ಕಾಲು ಕಟ್ಟಷ್ಟು ಕೊತ್ತಂಬರಿನ ಹಾಕ್ಕೋಬೇಕು. ಈ ಥರ ಕೊತ್ತಂಬರಿ ಮತ್ತು ಪುದೀನ ಹೆಚ್ಚಿಗೆ ಹಾಕ್ಕೋಬೇಕು. ಸೊ ನಾವು ಮಾಡ್ತಿರೋದು ಇವತ್ತು ದಮ್ ಪಲಾವ್ ಆಗಿರೋದನ್ನ ಅದರಲ್ಲಿ ಹೈಲೈಟ್ ಫ್ಲೇವರು ಇದೇ ಆಗಿರುತ್ತೆ. ಸೊ ಇದನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಸೊ ಇದೆಲ್ಲ ಒಂದು ಗ್ರೈಂಡಾಗಿ ಮಾಡ್ಕೊಬಿಡೋಣ. ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕು. ಈಗ ಪೇಸ್ಟು ಸಹ ರೆಡಿ ಐತಲ್ಲ, ಹಾಗೆ ನಾನಿಲ್ಲಿ ತರಕಾರಿ ಸಹ ಹಚ್ಕೊಂಡೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ಇವತ್ತು ಬರೀ ವೆಜಿಟೇಬಲ್ ಅಲ್ಲ, ಸೋಯಾನೂ ಸಹ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಹಾಗೆ ವೆಜಿಟೇಬಲ್ಸು ಸೋಯಾ ಇದರಿಂದ ದಮ್ ಪಲಾವ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಸೋಯಾನ ಹಾಕ್ಕೊಂಡ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ನೆನೆಸಕ್ಕೆ ಬಿಟ್ಬಿಡ್ತೀನಿ. ಸೊ ಸೋಯಾನ ಬಿಸಿನೀರಲ್ಲಿ ಚೆನ್ನಾಗಿ ನೆನೆಸ್ಕೋಬೇಕು. ಏನಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ನೆನೆಸ್ಕೊಂಬಿಟ್ಟು ಸೊ ಇವಾಗ ಬಿಸಿ ಬಿಸಿ ನೀರು ಹಾಕಿಬಿಟ್ಟು ಹತ್ತು ನಿಮಿಷ ನೆನೆಸ್ಕೊಂಬಿಟ್ರೆ ಸೊ ಇವಾಗ ಒಂದು ಹತ್ತು ನಿಮಿಷ ಆಗುತ್ತೆ. ಅಷ್ಟೊತ್ತಿಗೆ ನಾವು ಒಗ್ಗರಣೆಗೂ ಸಹ ಮಾಡ್ಕೋಬೋದಲ್ವ. ಈ ಕಡೆ ಒಂದು ಪಲಾವ್ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಸೊ ನಾವು ದಮ್ ಪಲಾವ್ ಯಾವುದಲ್ಲಿ ಮಾಡ್ಕೊಳ್ಳೋಕ್ಕೆ ಆದಷ್ಟು ಸ್ವಲ್ಪ ದ ತಳ ದಪ್ಪ ಇರುತ್ತಲ್ಲ ಆ ಥರ ಪಾತ್ರೆ ಯೂಸ್ ಮಾಡಿದ್ರೆ ಸೊ ತಳ ಅಂಟದಿರ ಇರುತ್ತೆ. ಈಗ ಒಂದು ಪಾತ್ರೆ ಹಿಡ್ಕೊಂಡು ಇದಕ್ಕೆ ಒಂದು ಹತ್ತು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೋಬೇಕು. ಪಲಾವ್ ಅಂದಮೇಲೆ ಗೊತ್ತಲ್ಲ, ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗುತ್ತೆ. ಇದಕ್ಕೆ ಪಲಾವ್ ಸ್ಪೈಸಸ್ ಎಲ್ಲ ಬರ್ತವೆ, ಅದೆಲ್ಲ ಸೇರಿಸ್ಕೊಂಡ್ಬಿಟ್ಟು ಹಾಗೆ ಒಂದು ಕಪ್ಪಷ್ಟು ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ಆಮೇಲೆ ಇದಕ್ಕೆ ಕ್ಯಾರೆಟು, ಬೀನ್ಸು, ಬಟಾಣಿ ಹಾಗೆ ಇನ್ನು ನವ್ಕೋಲು ಆ್ಯಡ್ ಮಾಡ್ಕೋಬೋದು, ಆಲೂಗಡ್ಡೆ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಟೊಮೊಟೊನೂ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಬಿಟ್ಟು ನಾವು ಮೊದಲೇ ನೆನೆಸಿಟ್ಟಂಥ ಸೋಯಾ ಐತಲ್ಲ ಅದನ್ನು ನೀರೆಲ್ಲ ಹಿಂಡಿಬಿಟ್ಟು ಸೊ ಇವಾಗ ಸೋಯಾನು ಆ್ಯಡ್ ಮಾಡಿಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಾವು ಮೊದಲೇ ಗ್ರೈಂಡ್ ಮಾಡಿಟ್ಟಂಥ ಪೇಸ್ಟ್ ಐತಲ್ಲ ಆ ಪೇಸ್ಟ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅದರಲ್ಲೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ, ಇದರ ಜೊತೆಗೇ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕೊಂಡ್ಬಿಟ್ಟು ಮತ್ತೊಂದೇ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಸೊ ಇವಾಗ ಆಲ್ಮೋಸ್ಟ್ ಇದೆಲ್ಲ ಫ್ರೈ ಆಗಿದೆಯಲ್ಲ, ಒಳ್ಳೆ ಘಮ ಬರ್ತಿರುತ್ತೆ. ಇಂಥ ಟೈಮಲ್ಲಿ ಇದಕ್ಕೆ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ಅಕ್ಕಿ ತೊಗೊಂಡಿರ್ತೀವಿ ಅದಕ್ಕೆ ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನ ಹಾಕ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳೋಣ. ಸೊ ನೀರೆಲ್ಲ ಕುದಿ ಬರಬೇಕು. ಮುಚ್ಚಳ ಹಾಕಿಬಿಟ್ಟು ಒಂದು ಐದು ಐದರಿಂದ ಹತ್ತು ನಿಮಿಷ ಸೊ ಕುದಿಯೋಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ಈಗ ವೆಯ್ಟ್ ಲಾಸ್ ಡ್ರಿಂಕ್ನ ರೆಡಿ ಮಾಡ್ಕೊತಿದ್ದೀನಿ. ಇದಕ್ಕೆ ಉಗುರು ಬೆಚ್ಚಗೆ ನೀರು ಒಂದು ಗ್ಲಾಸ್ಗೆ ಹಾಕ್ಕೊಂಬಿಟ್ಟು ಇದಕ್ಕೇ ಒಂದು ಕಾಲು ಸ್ಪೂನಷ್ಟು ಹನಿನ ಸೇರಿಸ್ಕೊತಿದ್ದೀನಿ. ಇದು ಪ್ಯೂರ್ ಹನಿ, ಯಾವುದೇ ರೀತಿ ಇದರಲ್ಲಿ ಶುಗರ್ ಕಂಟೆಂಟು ಮಿಕ್ಸ್ ಆಗಿರಲ್ಲ. ಸೊ ಅಂಥ ಹನಿ ಆದರೆ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವಾಗ ಹನಿನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೇ ನೈಟೆಲ್ಲ ನೆನೆಸಿಟ್ಟಂಥ ಚಿಯಾ ಸೀಡ್ಸ್ನ ಒಂದು ಎರಡು ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಸೊ ಚಿಯಾ ಸೀಡ್ಸಲ್ಲಿ ಒಮೆಗಾ ಫ್ಯಾಟ್ ಜಾಸ್ತಿ ಇರುತ್ತೆ, ಹಾಗೆ ನಮ್ಮ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ನಮ್ಮ ಸ್ಕಿನ್ಗೆ ನಮ್ಮ ಹೇರ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಚಿಯಾ ಸೀಡ್ಸ್ ಚಿಯಾ ಸೀಡ್ಸ್ ನಾವು ಡೈಲಿ ತಗೊಳ್ಳೋದ್ರಿಂದ. ಸೊ ಇದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು five to five to six drop ಅಷ್ಟು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸೊ ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಕುಡಿಬೇಕು. ಸೊ ಈ ಥರ ನಾವು ಡೈಲಿ ಅರ್ಲಿ ಮಾರ್ನಿಂಗ್ ತಗೊಳ್ಳೋದ್ರಿಂದ ನಮ್ಮ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ ನಮ್ಗೆ. ಸೊ ನಮ್ಮ ಹೆಲ್ತ್ಗೂ ತುಂಬಾ ಬೆನಿಫಿಟ್ಸ್ ಅವೆ. ಸೊ ಇವಾಗ ಒಂದು ಅದನ್ನೆಲ್ಲ ಕುಡಿದು ಬಿಟ್ಟು ಈ ಕಡೆ ನೀರೂ ಹತ್ತು ನಿಮಿಷ ಚೆನ್ನಾಗಿ ಕುದಿ ಬರ್ತಿತ್ತು. ಸೊ ನಾವು ಮೊದಲೇ ನೆನೆಸಿಟ್ಟಂಥ ಅಕ್ಕಿ ಐತಲ್ಲ, ಈಗ ಅಕ್ಕಿನ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಿಮ್ಗೆ ಇಲ್ಲಿ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದ್ಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಏನಾದ್ರು ಉಪ್ಪು ಖಾರ ಕಮ್ಮಿ ಇತ್ತಂದರೆ ಈ ಸ್ಟೇಜಲ್ಲೇ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ಮತ್ತೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸೊ ಆಲ್ಮೋಸ್ಟ್ ಇವಾಗ ರೈಸ್ ಎಲ್ಲ ಒಂದು ಸೆವೆಂಟಿ ಪರ್ಸೆಂಟಷ್ಟು ಬೆಂದಿದೆ. ಈಗ ಇನ್ನೊಂದು ಲೋ ಫ್ಲೇಮಲ್ಲೇ ಇವಾಗೂ ಕುಕ್ ಮಾಡ್ಕೊಳ್ಳೋಣ. ಜಸ್ಟ್ ಹಾಗೆ ಓಪನ್ ಇದರಲ್ಲೇ ಮುಚ್ಚಳ ಹಾಕ್ದಿರ ಮತ್ತೆ ಒಂದು ಕುದಿಸ್ಕೊಂಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡು ಕೊನೆಯದಾಗಿ ನಮಗೆ ಇನ್ನೇನು ರೈಸು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ ಅನ್ನೋ ಟೈಮಲ್ಲಿ ಇದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಕುದಿಸ್ಕೊತಿರ್ಬೇಕು. ಸೊ ಇವಾಗ ನೀವು ನೋಡ್ತಿರೋದು ಆಲ್ಮೋಸ್ಟ್ ಇವಾಗ ಏಯ್ಟಿ ಪರ್ಸೆಂಟ್ ಅಷ್ಟು ಆಗಿದೆ, ತೇವಾಂಶನೂ ಇಲ್ಲ ಇವಾಗ. ಇಂಥ ಟೈಮಲ್ಲಿ ಈವೆನ್ ಆಗಿ ಎಲ್ಲ ಕಡೆ ರೈಸ್ನ ಸ್ಪ್ರೆಡ್ ಮಾಡಿಬಿಟ್ಟು ಕೊನೆಯದಾಗಿ ನಿಮಗೆ ತುಪ್ಪ ಬೇಕು ಅಂತಂದು ಇವಾಗ ತುಪ್ಪ ಹಾಕ್ಕೊಂಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಒಂದು ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ದಮ್ ಮಾಡ್ಕೋಬೇಕು. ಸೊ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ಹೈ ಫ್ಲೇಮಲ್ಲೇ ಮಾಡಬಾರ್ದು. ಸೊ ಹತ್ತು ನಿಮಿಷ ಆದರೆ ಇವಾಗ ನೋಡ್ತಿರ್ಬೋದು ಕಂಪ್ಲೀಟಾಗಿ ಸೊ ಫುಲ್ ಡ್ರೈ ಆಗಿದೆ, ಹಾಗೆ ರೈಸು ಅಷ್ಟೇ ಉದುರುದಾಗಿ ರೆಡಿಯಾಗಿದೆ. ಸೊ ಈ ಥರ ಮಾಡಿಕೊಂಡ್ರೆ ವೆಜಿಟೇಬಲ್ ದಮ್ ಪಲಾವ್ ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗುತ್ತೆ. ಬಿಸಿ ಬಿಸಿ ತಿಂತಿದ್ರೆ ಸಖತ್ತಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಅಥವಾ ರೈತ ಯಾವ್ದು ಬೇಕಿದ್ದರೂ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡು ತಿಂದರೆ ನಿಜ ಹೋಟ್ಲಿಗಿಂತ ಸಖತ್ತಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂತಿದ್ರೆ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಅದರ ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಮಾಡ್ತೀರಿ.